ಸಿಟಿನಲ್ಲಿ ಬಟ್ಟೆ ಹಾಕೊಂಡು ಚೆನ್ನಾಗಿ ತಿರ್ಗಾಡ್ಬೋದು, ಆದರೆ ಇಲ್ಲಿ ಸ್ವಲ್ಪ ಕೈಗೆ ಮಣ್ಣಾಗುತ್ತೆ. ಅದನ್ನೆಲ್ಲ ಮನ್ಸಿಗೆ ಇಕ್ಕೊಂಡ್ದಂಗೆ ಮಾಡಿದರೆ ಇದ್ರಲ್ಲಿ ಚೆನ್ನಾಗಿ ಇನ್ ಒಳ್ಳೆ ಆದಾಯನೂ ತೆಗಿಬೋದು. ಜೀವಾಮೃತ ಮಾಡೋದು, ಜೀವಾಮೃತ ಮಾಡಿ ಅದನ್ನ ಈಗ ಡ್ರಿಪ್ಪಲ್ಲಿ ಕೊಡ್ತಾ ಇದ್ದೀವಿ. ಯುವಕರು ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲೇ ದುಡಿಬೇಕು ಅನ್ನೋದೇನಿಲ್ಲ. ಇಲ್ಲಿ ಮನೆ ಹತ್ರ ಒಂದು ಎಕರೆ ಎರಡು ಎಕರೆ ಜಮೀನಿದ್ರೆ ಅದರೊಳಗಡೆನೆ ಏನು ಬೇಕಾದ್ರೂ ಸಾಧಿಸ್ಬೋದು. ಹಾಲ್ನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ, ಒಂದು ಹತ್ತು ಸಾವಿರ ಕಳೆದ್ರು ಹದಿನೈದು ಸಾವಿರ ರೂಪಾಯಿ ಹಾಲಲ್ಲಿ ಉಳಿಯುತ್ತೆ. ನಮ್ದು ಈಗ ಇನ್ನೂರೈವತ್ತು ಗಿಡ ತೆಂಗಿನ ಮರ ಇದೆ. ಇನ್ನೂರೈವತ್ತು ಗಿಡದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಎಳ್ನೀರನ್ನೇ ಮಾರ್ತೀವಿ. ಒಂದು ಇಪ್ಪತ್ತೈದು ಸಾವಿರ ಅಂದರೆ ಐದರಿಂದ ಆರು ಲಕ್ಷ ದುಡ್ಡು ಸಿಗುತ್ತೆ ಎಳ್ನೀರಿಂದ. ಇದು ಮಾಡಿಸಿ ಈಗ ನಮ್ಗೆ ಇಪ್ಪತ್ತು ವರ್ಷ ಐತೆ. ಇಪ್ಪತ್ತು ವರ್ಷದಿಂದನೂ ಇದು ಕೆಟ್ಟೋಗೂ ಇಲ್ಲ, ನಮ್ಮ ಮನೆಗೆ ಸಿಲಿಂಡ್ರನ್ನು ತಂದಿಲ್ಲ. ಈಗ ಯಾವುದೋ ಒಂದು ಬೆಳೆ ಬಿದ್ದೋಯ್ತು ಅಂದರೆ ಮಿಶ್ರ ಬೆಳೆ ಮಾಡಿರ್ತೀವಲ್ವ, ಇದ್ರಲ್ಲಿ ದುಡ್ಡು ಬಿದ್ದೋಯ್ತು ಅಂದರೆ ಇನ್ನೊಂದ್ರಲ್ಲಿ ಸಿಗುತ್ತೆ. ಈಗ ಅದರಲ್ಲಿ ಬಂಡವಾಳ ಇಲ್ಲ ಜಾಸ್ತಿ, ಆದಾಯ ಜಾಸ್ತಿ ಸಾವಯವ ಕೃಷಿಲಿ. ನನ್ನ ಹೆಸರು ಬಸವರಾಜ್ ಅಂತ, ಗಂಜಿಗೆರೆ ಗ್ರಾಮ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ನಂದು ಎಜುಕೇಷನ್ ಬಂದು ಪಿ ಯು ಸಿ ಮುಗ್ದಿದೆ. ಪಿ ಯು ಸಿ ಮುಗಿದ್ಮೇಲೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ಬೆಂಗ್ಳೂರಿಗೆ ಹೋದೆ. ಕಂಪ್ನಿಗೆ ಹೋಗೋಣ ಅಂತ ಕಂಪ್ನಿಗೆ ಸೇರ್ಕೊಂಡೆ. ಕಂಪ್ನಿನಲ್ಲಿ ಸೆಟ್ ಆಗಲಿಲ್ಲ ಅಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಬೇಕ್ರಿಗೆ ಹೋಗಿ ಸೇರ್ಕೊಂಡು ಪಕ್ಕದಲ್ಲಿ ಬೇಕ್ರಿಲಿ ಆಗ ನನಗೆ ಫಸ್ಟು ಒಂದೂವರೆ ಸಾವಿರ ಸಂಬಳ ಕೊಡ್ತಿದ್ರು. ಅದು ಬೆಳೀತಾ ಬೆಳೀತಾ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ತನಕ ಹೋಯ್ತು. ಆಮೇಲೆ ಒಂದು ಏಳೆಂಟು ವರ್ಷ ಆದಮೇಲೆ ತಂದೆಯವ್ರಿಗೆ ಆಗ್ತಾ ಇರಲಿಲ್ಲ, ನನ್ಗೆ ಮಾಡ್ಕೊಳೋದಕ್ಕೆ ಆಗೋದಿಲ್ಲ ಬಾ ಅಂತ ಹೇಳಿ ವಾಪಸ್ ಕರ್ಕೊಂಡ್ರು ಬೆಂಗಳೂರಿಂದ. ನಮ್ಮ ಮನೇಲಿ ಒಂದು ಒಂದು ಸಣ್ಣ ಹಸು ಇಟ್ಕೊಂಡಿದ್ರು, ಒಂದು ಎರಡು ಮೂರು ಲೀಟ್ರ್ ಹಾಕ್ತಾಯಿದ್ರು. ಆಮೇಲೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಕಾಯಿ ಕೆಡುತ್ತಾಯಿದ್ರು. ಅವಾಗ ಒಂದೇ ಒಂದು ಬೋರ್ವೆಲ್ ಇತ್ತು. ಆಮೇಲೆ ಇಲ್ಲಿ ಬಂದಮೇಲೆ ಒಂದು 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 ವರ್ಷ ನಾವು ಅವ್ರು ಏನು ಮಾಡ್ತಾಯಿದ್ರು ಅದನ್ನೇ ಮಾಡ್ಕೊಂಡು ಹೋದ್ವು. ಆಮೇಲೆ ಮನೆ ಖರ್ಚಿಗೆ ಈಗ ನಮಗೆಲ್ಲ ಅದು ಸಾಕಾಗಲ್ಲ ಅಂತ ಅನ್ನಿಸ್ತು. ಆಮೇಲೆ ಒಂದು ಹಸುನಿಂದ ಮತ್ತು ಇನ್ನೊಂದು ಎರಡು ಮೂರು ಹಸು ಮಾಡ್ಕೊಂಡು ಮೂರು ಹಸು ಮಾಡ್ಕೊಂಡು, ಮೂರು ಹಸುನಲ್ಲಿ ತಿಂಗಳ ಈಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಂದ ಹಾಲು ಹಾಲಿನ ದುಡ್ಡು ಬರುತ್ತೆ, ಅಕೌಂಟಿಗೆ ಬರುತ್ತೆ. ಒಂದು ಹತ್ತು ಸಾವಿರ ಖರ್ಚಾದರೂ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ನಮಗೆ ಉಳಿಕೆ ಅಂತ ಆಗುತ್ತೆ. ಅದು ಪೂರ್ತಿ ನಮ್ಮ ಮನೆ ಖರ್ಚಿಗಾಗುತ್ತೆ. ಇನ್ನು ಆಗ ಹನ್ನೆರಡು ಸಾವಿರ ಕಾಯಿ ಕೆಡುತ್ತಾಯಿದ್ರು. ನಾವು ಬಂದು ಈ ಜೀವಾಮೃತ, ಎರೆಹುಳು ತೊಟ್ಟಿ, ಇದು ಎರೆಜಲ ಇದೆಲ್ಲ ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ಹೊರ್ಗಡೆ ಎಲ್ಲ ತಲೂ ಮಾಹಿತಿ ತಿಳ್ಕೊಂಬಂದು ಒಂದೇ ಒಂದೇ ವರ್ಷ ಒಂದೊಂದೇ ಥರ ಮಾಡ್ಕೊಂಬಂದು ಒಂದು ವರ್ಷ ಎರೆಹುಳು ತೊಟ್ಟಿ ಮಾಡ್ಕೊಂಡು, ಆಮೇಲೆ ಚಾಪ್ ಕಟ್ರು ತಗೊಂಬಂದು ಅದರಿಂದ ಎಡಮಟ್ಟೆ ಸೊಗೆ ಎಲ್ಲನೂ ಕಟ್ ಮಾಡಿ ಎಲ್ಲನೂ ಗೊಬ್ಬರ ಮಾಡಿ ಏನೂ ಸುಡಬಾರ್ದು ನಮ್ಮ ತೋಟದಲ್ಲಿ ಅನ್ನೋದ ಕಾನ್ಸೆಪ್ಟ್ ತಲೆಗಿಕ್ಕೊಂಡು ಏನೂ ಸುಡ್ತಾಯಿಲ್ಲ, ಎಲ್ಲನೂ ಅದ್ರಲ್ಲಿ ಕಟ್ ಮಾಡ್ತೀವಿ. ಗೊಬ್ಬರಕ್ಕಾಗೋಷ್ಟು ಬಳಸ್ಕೊಂಡು ಉಳ್ದಿದ್ದನ್ನೆಲ್ಲ ತೆಂಗಿನ ಮರಕ್ಕೆ ತಂದು ಸುರಿತೀವಿ. ಇನ್ನು ಈಗ ಈಗ ಹಾಲಿಂದೆಲ್ಲ ಖರ್ಚಾದ್ರೆ ಈಗ ಇಪ್ಪತ್ತೈದು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ತನಕನೂ ರೀಚ್ ಆಗಿದ್ದೀವಿ. ಮಳೆಗಾಲ ಕಮ್ಮಿ ಆಯಿತು ಅಂದರೆ ಒಂದು ಐದು ಸಾವಿರ ಇಳುವರಿ ಕಮ್ಮಿ ಆಗುತ್ತೆ. ಆವ್ರೇಜ್ ಮೂವತ್ತರಿಂದ ಮೂವತ್ತೈದು ಸಾವಿರ ಇಕ್ಕೋಬೋದು. ಆ ಮೂವತ್ತರಿಂದ ಮೂವತ್ತೈದು ಸಾವಿರದ ಒಂದು ಐದರಿಂದ ಆರು ಲಕ್ಷ ದುಡ್ಡು ನಮಗೆ ಮನೆ ಖರ್ಚಿಗೆ ಹಾಲಿನ ದುಡ್ಡು ಮೇಂಟೈನ್ ಆದರೆ ಈ ಕಾಯಿಂದ ನಮಗೆ ಸೇವಿಂಗ್ಸ್ ಆಗುತ್ತೆ. ಯುವಕರೆಲ್ಲ ಮಾಡ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ಇಲ್ಲಿ ನೌಕರಿಗೆ ಹೋಗ್ಬೇಕು ಅಂತ ಏನಿಲ್ಲ.
ನೌಕರಿನೇ ಏನು ಬೇಕಿಲ್ಲ.
ಒಟ್ಟಿನಲ್ಲಿ ಸಿಟಿನಲ್ಲಿ ಬಟ್ಟೆ ಹಾಕೊಂಡು ಚೆನ್ನಾಗಿ ತಿರ್ಗಾಡ್ಬೋದು, ಆದರೆ ಇಲ್ಲಿ ಸ್ವಲ್ಪ ಕೈಗೆ ಮಣ್ಣಾಗುತ್ತೆ.
ಜಮೀನಿರೋರು.
ಅದನ್ನೆಲ್ಲ ಮನ್ಸಿಗೆ ಇಕ್ಕೊಂಡ್ದಂಗೆ ಮಾಡಿದರೆ ಇದ್ರಲ್ಲಿ ಚೆನ್ನಾಗಿ ಇನ್ ಒಳ್ಳೆ ಆದಾಯನೂ ತೆಗಿಬೋದು. ಆಮೇಲೆ ಇಲ್ಲಿ ಒಂದು ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ಒಂದು ಸತಿ ಅದಕ್ಕೆ ನೋಡಿದರೆ ಅದು ಮನ್ಸು ಎಳೀತಾ ಇರುತ್ತೆ. ಇಲ್ಲಿ ಈ ಮಡೀಲಿ ಈ ಕೆಲಸ ಐತೆ, ಅಲ್ಲಿ ಆ ಕೆಲಸ ಐತೆ, ಈಗ ತರಕಾರಿ ಎಲ್ಲ ಬೆಳ್ಕೊತೀವಿ, ತೋಟದಲ್ಲಿ ಹಣ್ಣಿನ ಗಿಡ ಹಾಕಿದ್ದೀವಿ, ಬಾಳೆ ಇದೆ, ಅಡಿಕೆ ಇದೆ, ಅವಕ್ಕೆಲ್ಲ ಎರೆಹುಳದ ಗೊಬ್ಬರ ಎಲ್ಲನೂ ಸಪ್ಲೈ ಮಾಡ್ತೀವಿ. ಈಗ ಬಂದಮೇಲೆ ಒಂದು ಬೋರಿನ ನೀರು ಕಮ್ಮಿ ಆಯಿತು, ಕೊರೆಸ್ತಾ ಕೊರೆಸ್ತಾ ಹೋದ್ವು. ಈಗ ನಮ್ಮೂರಲ್ಲಿ ಯಾರೂ ಸಾವಿರದ ಇನ್ನೂರು ಅಡಿ ಕೊರೆಸಿಲ್ಲ.
ನೀರೇ ಬಂದಿರಲಿಲ್ಲ.
ಒಂದು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಯ್ತು ಈಗ ಒಂದು ಐದು ವರ್ಷದ ಹಿಂದೆ. ಎಲ್ಲ ನೀರು ಬರಲ್ಲ ಅಂದರು, ಕೊರೆಸ್ತು ನೀರು ಬರಲಿಲ್ಲ. ಆದರೆ ನಾವು ಅದನ್ನು ಅಟ್ಲೀಸ್ಟ್ ಆ ಸೀಪೇಜ್ ವಾಟ್ರ್ ಅಂತ ಬರುತ್ತೆ, ಅದನ್ನೇ ತೆಗೆದು ತೋಟಕ್ಕೆ ಹೊಡಿಬೇಕು ಅನ್ನೋದು ಕಾನ್ಸೆಪ್ಟ್ ಇಟ್ಕೊಂಡು ಈಗ ಸಾವಿರದ ಇನ್ನೂರು ಅಡಿಗೆ ಸಾವಿರದ ನೂರು ಅಡಿ ಪೈಪ್ಗಳು ಮಾಡಿಸಿದ್ದೀವಿ. ಪೂರ್ತಿ ಈಗ ನಾನ್ನೂರೈವತ್ತು ಅಡಿಗೆ ಯಾವುದೋ ಸಣ್ಣ ಗ್ಯಾಪ್ ಸಿಕ್ಕಿತ್ತು, ಅದು ಏನು ಸ್ಟೋರೇಜ್ ಆಗಿರುತ್ತೆ ಅದು ಈಗ ಓಡೋಕ್ಕೆ ತ್ರೀ ಅವರ್ಸ್ ಬೇಕು. ಅಸ್ಥಿ ಪೈಪ್ ಅಂತ ಒಂದು ಕಾಲು ಇಂಚಿನ ಪೈಪ್ ಇಟ್ಟಿದ್ದೀವಿ, ಅದು ಬಂದು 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 ಸ್ಟೋರ್ ಆಗುತ್ತೆ. ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಈಗ ಮೂರು ಬೋರಿಂದ ನೀರು ಒಂದು ಕಡೆಗೆ ಬರಂಗೆ ಮಾಡ್ಕೊಂಡು ಅದನ್ನು ಸ್ಟೋರ್ ಮಾಡ್ಕೊಂಡು ಅದು ತುಂಬಿದಾಗ ತೋಟಗಳಿಗೆ ಹೊಡ್ಕಂಗೆ ಮಾಡಿದ್ವಿ. ಒಂಬತ್ತು ಬೋರ್ ಕೊರ್ಸಿದ್ದೀವಿ ಇದೇ ಬೌಂಡ್ರಿ ಒಳಗಡೆ, ಲಾಸ್ನು ಮಾಡ್ಕೊಂಡಿದ್ದೀವಿ ಬೋರ್ಗೋಸ್ಕರ. ಹಂಗಾಗಿ ಈಗ ರಾಸಾಯನಿಕ ಗೊಬ್ಬರಕ್ಕೆ ಹಾಕಕ್ತಾ ಹೋದರೆ ಇಲ್ಲಿ ಹಾಕ್ತಾ ಇರ್ತೀವಿ, ಅಲ್ಲಿ ಕೀಳ್ತಾ ತೆಂಗಿನ ಮರದಲ್ಲಿ ಕಾಯಿ ಕಿತ್ತರೆ ಅಲ್ಲಿಗೆ ಅಲ್ಲಿಗೆ ಸಮ ಆಗುತ್ತೆ ಅಂದ್ಬಿಟ್ಟು ಸಾವಯವ ಮಾಡೋಣ ಅಂತೇಳಿ ಸಾವಯವ ಶುರು ಮಾಡಿದ್ವು. ಎರೆಹುಳು ತೊಟ್ಟಿ ಎರಡು ಕಟ್ಕೊಂಡು ಫಸ್ಟು, ಆಮೇಲೆ ಅದು ಎಲ್ಲ ಮರಗಳಿಗೂ ಸಾಕಾಗಲಿಲ್ಲ, ಮತ್ತೆ ಇನ್ನೆರಡು ಕಟ್ಟಿ ನಾಲ್ಕು ಮಾಡ್ಕೊಂಡು, ಆಮೇಲೆ ಇನ್ನು ಸ್ವಲ್ಪ ದಿನ ಕಳೆದ್ಮೇಲೆ ಜೀವಾಮೃತದ ಬಗ್ಗೆ ಮಾಹಿತಿ ಸಿಕ್ತು, ಜೀವಾಮೃತ ಮಾಡಿದ್ವು. ಜೀವಾಮೃತ ಮಾಡಿ ಅದನ್ನ ಈಗ ಡ್ರಿಪ್ಪಲ್ಲಿ ಕೊಡ್ತಾಯಿದ್ದೀವಿ. ಇನ್ನು ಎರೆಹುಳದ ಜಲ ಎಲ್ಲ ಸುಮ್ಮನೆ ಒಂದು ಕಡೆ ವೇಸ್ಟಾಗಿ ಹೋಗೋದು, ಅದನ್ನೆಲ್ಲ ಪೈಪ್ ಕನೆಕ್ಷನ್ ಮಾಡ್ಕೊಂಡು ಅದನ್ನೆಲ್ಲ ಒಂದು ತೊಟ್ಟಿಗೆ ಸಂಗ್ರಹಣೆ ಮಾಡ್ಕೊಂಡು ಅದರಿಂದ ಡ್ರಿಪ್ ಮುಖಾಂತರ ಎಲ್ಲ ಮರಗಳಿಗೂ ಹೋಗಂಗೆ ಮಾಡ್ಕೊಂಡು. ಮುಂಚೆ ಸೈಕಲಲ್ಲಿ ಬಿಂದಿಗೆಗಳಲ್ಲಿ ತಗೊಂಡೋಗಿ ಉಯ್ಯುವು, ಅದು ರಿಸ್ಕ್ ಆಯಿತು. ಈಗ ಅಪ್ಗ್ರೇ ಅಪ್ಗ್ರೇಡ್ ಆದಂಗೆ ಆದಂಗೆ ನಾವು ಈಗ ಏನು ಮಾಡಿದ್ವು, ಟೆಕ್ನಾಲಜಿಲಿ ಮೋಟ್ರ್ ಮುಖಾಂತರ ಕೊಡೋಣ ಅಂತ ಅದನ್ನು ಈ ವೆಂಚೂರಿ ಸಿಸ್ಟಮಲ್ಲಿ ಕೊಡೋರು ಬೇರೆಯವರು, ಆದರೆ ನಾವು ಮೋಟ್ರಿಗೆ ಹೋಲಾಕೊಂಡಿದ್ದೀವಿ. ಈಗ ಸಣ್ಣ ರೈತರೆಲ್ಲ ಆರಾಮಾಗಿ ಮಾಡ್ಬೋದು. ಯುವಕರು ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲೇ ದುಡಿಬೇಕು ಅನ್ನೋದೇನಿಲ್ಲ. ಇಲ್ಲಿ ಮನೆ ಹತ್ರ ಒಂದು ಎಕರೆ ಎರಡು ಎಕರೆ ಜಮೀನಿದ್ದರೆ ಅದರೊಳಗಡೆನೇ ಏನು ಬೇಕಾದ್ರೂ ಸಾಧಿಸ್ಬೋದು, ಚೆನ್ನಾಗಿ ಮಾಡ್ಬೋದು. ನಾವು ಆರೋಗ್ಯವಾಗಿದ್ದೀವಿ. ಹೊರಗಡೆ ಆದರೆ ಒತ್ತಡ ಇರುತ್ತೆ. ಈಗ ಹತ್ತು ಗಂಟೆ ಕೆಲ್ಸಕ್ಕೆ ಹೋದರೆ ಆರು ಗಂಟೆ ತನಕ ದುಡಿಬೇಕು, ನಮ್ದು ಆ ಥರ ಇಲ್ಲ. ಈಗ ಬೆಳಗ್ಗೆ ಹಾಲು ಕರಿತೀವಿ, ಮೇವು ರೆಡಿ ಮಾಡ್ಕೊತೀವಿ, ಏನಾಗುತ್ತದ ಸಣ್ಣ ಪುಟ್ಟ ತೋಟದ ಕೆಲಸ ಮಾಡ್ಕೊತೀವಿ. ಬಿಸಿಲು ಬಂತ ಒಂದು ಒನ್ ಅವರ್ ಎರಡು ಅವರ್ ರೆಸ್ಟ್ ತಗೊಂತೀವಿ. ಮತ್ತೆ ಸಂಜೆ ನಾಲ್ಕು ಗಂಟೆ ಮೇಲೆ ಆರು ಗಂಟೆಗೆ ಹಾಲು ಕರಿಯೋದಲ್ವ, ಅಷ್ಟೋ ತನಕ ಏನಾಗುತ್ತೆ ಅದು ಕೆಲಸ ಮಾಡ್ಕೊತೀವಿ. ಈಗ ಮುಂಚೆ ಕೈಯೆಲ್ಲ ಹಾಲು ಕರಿತಾ ಇದ್ದು, ಈಗ ಇಂಪ್ರೂವ್ಮೆಂಟ್ ಆದಂಗೆ ಆದಂಗೆ ಸ್ವಲ್ಪ ಆದಾಯನೂ ಬರ್ತಾ ಇದೆ ಅಲ್ವಾ. ಈಗ ಹಾಲು ಕರಿಯೋ ಮಿಷಿನ್ ತಂದಿದ್ದೀವಿ, ಕಳೆ ಹೊಡೆಯೋ ಮಿಷಿನ್ ಮಡ್ಕೊಂಡಿದ್ದೀವಿ. ಈಗ ಹುಳ ಹಪ್ಟೆಗಳೆಲ್ಲ ಇರ್ತವೆ ಜಮೀನಲ್ಲಿ, ಹಾವು ಪಾವು, ಈಗ ನೀಟಾಗಿ ಕಳೆ ಹೊಡೆದು ನೀಟಾಗಿ ಮಡಿಕೊಂಡಿದ್ದೀವಿ. ಇನ್ನು ಪವರ್ ಟಿಲ್ಲರ್ ತಂದಿದ್ದೀವಿ ಉಕ್ಕೆ ಹೊಡಿಯೋಕ್ಕೆ. ಆ ಪವರ್ ಟಿಲ್ಲರ್ಗೂ ನೋಡಿ ಅದ್ರದ್ದು ಒಂದು ಏನು ಅಂದರೆ ಬೆನಿಫಿಟ್ಟು, ಆ ಪವರ್ ಟಿಲ್ಲರು ನೆಲಮಂಗ್ಲದಲ್ಲಿ ಬೆಂಗಳೂರಲ್ಲಿ ಮಾಡಿರೋದು. ಅವ್ನ ಕಾನ್ಸೆಪ್ಟು ಎರೆಹುಳ ಸಾಯಿಸಬಾರ್ದು ಅನ್ನೋದಿತ್ತು, ಹಂಗಾಗಿ ನಾವು ಅವನ್ನೇ ಹುಡಿಕೊಂಡು ಹೋಗಿ ತಗೊಂಬಂದು. ಬೇರೆ ಎಲ್ಲ ಪವರ್ ಟಿಲ್ಲರ್ಗೂ ರೋಟ್ರಿ ಫಿಟ್ಟಿಂಗ್ ಮಾಡಿರ್ತಾನೆ, ರೋಟ್ರಿನಲ್ಲಿ ಎರೆಹುಳನ್ನೆಲ್ಲ ಸಾಯಿಸ್ತಾ ಹೋಗುತ್ತೆ.
ಇವ್ರು ಕೊಡಲ್ಲ.
ನಮ್ಮ ಮನೇಲಿ ಐದು ಹಸು ಸಾಕಿದ್ದೀವಿ. ಈಗ ಇಲ್ಲಿ ಎರಡು ಹಾಲು ಕೊಡೋವಿದ್ದಾವೆ, ಮೂರು ಹಾಲು ಕೊಡದೇ ಇರೋವಿದ್ದಾವೆ, ಕರುಗಳಿದ್ದಾವೆ. ಇದು ಈಗ ನಮ್ಮ ಮನೆಗೆ ಈಗ ಲಕ್ಷ್ಮಿ ಅಂತಲೇ ಹೇಳ್ಬೇಕು. ಹೆಂಗೆ ಅಂದ್ರೆ ಈಗ ಹಾಲು ದಿನಕ್ಕೆ ಮೂವತ್ತರಿಂದ ಮೂವತ್ತೈದು ಲೀಟ್ರ್ ಹಾಲು ಹಾಕ್ತೀವಿ.
ಹಾಲಿನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ. ಒಂದು ಹತ್ತು ಸಾವಿರ ಕಳೆದ್ರು ಹದಿನೈದು ಸಾವಿರ ರೂಪಾಯಿ ಹಾಲಲ್ಲಿ ಉಳಿಯುತ್ತೆ. ಇನ್ನು ಡೈಲಿ ಸಗಣಿ ಇಕ್ತವೆ, ಅದೇ ಸಗಣಿಲಿ ಗೋಬರ್ ಗ್ಯಾಸಿಗೆ ಬಳಸ್ತೀವಿ. ಅಲ್ಲಿ ಈಗ ನಮಗೆ ಗ್ಯಾಸಿಗೆ ಬಂಡವಾಳ ಹಾಕೋದು ತಪ್ಪುತ್ತೆ. ಇನ್ನು ಮತ್ತೆ ಎರೆ ಎರೆಹುಳದ ಗೊಬ್ಬರಕ್ಕೆ ಸಗಣಿ ಆಗುತ್ತೆ, ತೋಟಕ್ಕೆ ಗೊಬ್ಬರ ಆಗುತ್ತೆ. ಇನ್ನು ನಮಗೆ ಮನೆ ಬಳಕೆಗೆ ಡೈಲಿ ಎರಡರಿಂದ ಮೂರು ಲೀಟ್ರ್ ಹಾಲು ಬೇಕು ಒಂದು ದಿವಸಕ್ಕೆ, ಹಾಲಿಗಾಗುತ್ತೆ. ಇನ್ನು ಡೈ ವರ್ಷಕ್ಕೆ ಒಂದೊಂದು ಕರುಗಳಾಗ್ತವೆ, ಒಂದೊಂದು ಹಸುಗಳು. ಆ ಕರುಗಳ್ನ ಮಾರ್ಕೊಂಡ್ರೆ ಅದರಲ್ಲೂ ದುಡ್ಡಾಗುತ್ತೆ. ನಾವು ಇದ್ದಿದ್ದೆಲ್ಲ ಗಂಜಲ ಒಂದು ಕಡೆಗೆ ಬಂದು ಸ್ಟೋರೇಜ್ ಆಗಂಗೆ ಬಕೆಟ್ ಸಿಸ್ಟಮ್ ಮಾಡಿದ್ದೀವಿ. ಗಂಜಲ ಬಂದು ಅಲ್ಲಿ ಸ್ಟೋರೇಜ್ ಆಗುತ್ತೆ. ಇನ್ನು ಗೊಂತುಗಳು ಮಾಡ್ಕೊಂಡಿದ್ದೀವಿ. ಎಲ್ಲನೂ ಚಾಪ್ ಕಟ್ರಲ್ಲಿ ಮೇವು ಕಟ್ ಮಾಡಿ ಹಸಿ ಮೇವು ಸ್ವಲ್ಪ ಕೊಡ್ತೀವಿ. ಇನ್ನು ಸೈಲೇಜ್ ಮಾಡ್ಕೊಂಡಿದ್ದೀವಿ ಮೆಕ್ಕೆಜೋಳದ್ದು, ಅದನ್ನು ಸೈಲೇಜ್ ಬ್ಯಾಗಲ್ಲಿ ರಾತ್ರಿ ಅದನ್ನು ಕೊಡ್ತೀವಿ, ಬೆಳಗ್ಗೆ ಇದನ್ನು ಕೊಡ್ತೀವಿ. ಇವತ್ತು ನೂರು ಹಿಂಗೆ ಸಾಕಿ ಲಾಸ್ ಆಗಿದೆ ಅಂತ ಅನ್ನೋರು ಇದ್ದಾರೆ. ಅಂದರೆ ಅವ್ರು ಬರೀ ಹಾಲಿಂದ ಮಾತ್ರ ನೋಡ್ಕೊಂತಾರೆ, ಅವ್ರಿಗೆ ಲಾಸ್ ಆಗಿರುತ್ತೆ. ನಮಗೀಗ ಗ್ಯಾಸಿಂದು ಎಲ್ಲ ಹಾಲು, ಮನೆ ಬಳಕೆಗೆ ಹಾಲು, ಗ್ಯಾಸು, ಗೊಬ್ಬರ ಎಲ್ಲ ಇದು ಮಾಡೋದ್ರಿಂದ ಬಂದಿರೋದ್ರಲ್ಲಿ ಅರ್ಧ ಹೋದರೂ ಇದು ಅರ್ಧ ನಮಗೆ ಎಕ್ಸ್ಟ್ರಾ ಉಳಿತಾ ಇರುತ್ತೆ. ಅರ್ಧ ಈಗ ಮೂವತ್ತು ಸಾವಿರದಲ್ಲಿ ಹದಿನೈದು ಸಾವಿರ ಹಾಲಿಗೆ ಬೂಸಕ್ಕೆ ಹೋದ್ರು ಹದಿನೈದು ಸಾವಿರ ದುಡ್ಡು ಮಿಕ್ಕಿರುತ್ತೆ, ಇದು ಎಕ್ಸ್ಟ್ರಾ ಉಳಿಯುತ್ತೆ. ಈಗ ಗ್ಯಾಸಿನ ದುಡ್ಡು, ಗೊಬ್ಬರದ ದುಡ್ಡು, ಸಗಣಿದು ಎಲ್ಲ. ಈಗ ಹಸುಗಳಿಗೆ ದೊಡ್ಡದಾಗಿ ಸಾಕಿದಾಗ ಅದು ಲಾಭ ಸಿಗುತ್ತಾ ಇಲ್ಲ ಅನ್ನೋದು ಅದ್ರ ಬಗ್ಗೆ ಗೊತ್ತಿಲ್ಲ. ನಾವೀಗ ಎರಡು ಮುಂಚೆ ಒಂದು ಎರಡರಿಂದ ಸ್ಟಾರ್ಟ್ ಮಾಡಿದ್ವಿ, ಈಗ ಐದಕ್ಕೆ ಹೋಗಿದ್ವಿ. ಸಣ್ಣ ಪ್ರಮಾಣದಲ್ಲಿ ಸಾಗಣ್ ಸಾಕಿದರೆ ಅದರಲ್ಲಿ ಏನು ಲಾಸ್ ಆಗಲ್ಲ. ಯಾಕೆಂದರೆ ಈಗ ನಮ್ಮ ತೋಟದಲ್ಲೇ ನಾವೇ ಮೇವು ಬೆಳ್ಕೊಂತೀವಿ. ಹೊರ್ಗಡೆ ಸೈಲೇಜಿಗೆ ತರೋಕ್ಕೋದ್ರೆ ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಮೆಕ್ಕೆಜೋಳಕ್ಕೆ ದುಡ್ಡು ಐತೆ, ಅಲ್ಲಿ ದುಡ್ಡು ಖರ್ಚಾಗುತ್ತೆ ಜಾಸ್ತಿ, ಆ ಬಾಡಿಗೆ, ಕುಯ್ಯೋ ಲೇಬರ್ದು ಎಲ್ಲವ. ಆದರೆ ಇಲ್ಲಿ ನಾವೇ ಸ್ವಂತ ಬೆಳ್ಕೊಳೋದ್ರಿಂದ ದುಡ್ಡು ಉಳಿಯುತ್ತೆ, ಒಳ್ಳೆ ಆದಾಯ ಐತೆ. ಇದಕ್ಕೆ ಹಸಿನಲ್ಲಿ ಮಾಡ್ಕೋಬೋದು ಎಲ್ಲರೂ. ಕಡಿಮೆ ಪ್ರಮಾಣದಿಂದ ಶುರು ಮಾಡ್ಬೇಕು. ಯಾರೇ ರೈತರು ಶುರು ಮಾಡೋದಾಗಲಿ ಒಂದು ಅಥವಾ ಎರಡರಿಂದ ಶುರು ಮಾಡಬೇಕು. ಅದನ್ನು ನಮ್ಮ ಕೈಲಿ ಸಾಕೋಕ್ಕಾಗುತ್ತಾ, ವರ್ಷ ಪೂರ್ತಿ ಮೇವು ಕೊಡೋಕ್ಕಾಗುತ್ತಾ, ಬೂಸ ಎಲ್ಲ ಸಿಗುತ್ತಾ ನೋಡ್ಕೊಂಡು ನೋಡ್ಕೊಂಡು ಜೊತೆಗೆ ಒಂದು ಎರಡು ಇಲ್ಲ ಮನೆಯಲ್ಲೇ ಕರುಗಳು ಸಾಕೊಂಡು ಅವನ್ನೇ ಜಾಸ್ತಿ ಮಾಡ್ಕೊಂಡ್ರೆ ಅದೇ ಒಳ್ಳೆಯದು. ಏಕೆಂದರೆ ಈಗೆಲ್ಲ ಮೋಸ ಮಾಡೋರು ಜಾಸ್ತಿ ಆಗ್ಯಾರ ಹಸಿನಲ್ಲಿ. ಹತ್ತು ಲೀಟ್ರ್ ಕೊಡುತ್ತೆ, ಹದಿನೈದು ಲೀಟ್ರ್ ಕೊಡುತ್ತೆ ಅಂತ ಒಂದೊಂದು ಲಕ್ಷ ದುಡ್ಡು ಕಿತ್ಕೋತಾರೆ. ಮನೆಯಲ್ಲೇ ಕರು ಸಾಕೊಂಡ್ರೆ ಎರಡು ತಿಂಗಳು ಹಾಲು ಹಾಕಿದ್ರೆ ಸಾಕು, ಒಂದೂವರೆ ವರ್ಷಕ್ಕೆಲ್ಲ ಈಟ್ ತಗೊಂಡು ಹಸುಗಳೇ ಕರುಗಳೇ ಹಸುಗಳಾಗಿ ಹೋಗ್ತವೆ. ನಮ್ದು ಈಗ ಇನ್ನೂರೈವತ್ತು ಗಿಡ ತೆಂಗಿನ ಮರ ಇದೆ. ಇನ್ನೂರೈವತ್ತು ಗಿಡದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಎಳ್ನೀರನ್ನೇ ಮಾರ್ತೀವಿ. ಯಾಕೆಂದರೆ ಎಳ್ನೀರು ಕುಯ್ಸ್ತಾ ಕುಯ್ಸ್ತಾ ಅವು ಎಳ್ನೀರು ಮರ ಆಗೋಗ್ತವೆ. ಇನ್ನು ಕ್ಯಾವ ಕೆಲವು ಈಗ ರೋಗ ಕಜ್ಜಿ ಅಂತಾರೆ, ಸಣ್ಣಗಾಯಿ ಅವೆಲ್ಲ ಎಳ್ನೀರು ರಿಜೆಕ್ಟ್ ಆಗ್ತವೆ, ಅಂಥ ಮರಗಳು ಕುಯ್ಸಲ್ಲ. ಅವೆಲ್ಲ ಕೊಪ್ರಿಗೆ ಬರ್ತಾವೆ, ಹತ್ತರಿಂದ ಹದಿನೈದು ಸಾವಿರ ಕೊಪ್ರಿಗೆ ಆಗ್ತವೆ. ಆಮೇಲೆ ಇದಕ್ಕೆಲ್ಲ ಈಗ ಎರೆಹುಳದ ಗೊಬ್ಬರ ಇದೆಲ್ಲ ಬಳಸ್ತೀವಿ. ಮಿನಿಮಮ್ ಹದಿನೈದು ರೂಪಾಯಿ ರೇಟ್ ಇದ್ದಾಗ್ಲಿಂದನೂ ಕೊಡ್ತಾಯಿದ್ದೀವಿ. ಈ ವರ್ಷ ಮೂವತ್ತೈದು ರೂಪಾಯಿ ರೇಟ್ ಸಿಕ್ಕಿದೆ. ಹೋದ ವರ್ಷ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೊಟ್ಟಿದ್ದಾರೆ. ಈಗ ಮೂ ಒಂದು ಇಪ್ಪತ್ತೈದು ಸಾವಿರ ಅಂದರೆ ಐದರಿಂದ ಆರು ಲಕ್ಷ ದುಡ್ಡು ಸಿಗುತ್ತೆ ಎಳ್ನೀರಿಂದ. ಎಳ್ನೀರನ್ನ ಹೊರ್ಗಡೆಯಿಂದ ತೋಟಕ್ಕೆ ಬಂದು ಇಲ್ಲೇ ಖರೀದಿ ಮಾಡ್ತಾರೆ. ಆಮೇಲೆ ನಮಗೆ ಕುಯ್ತಾ ಇರೋರು ಅವ್ರಿಗೆ ಯಾವ ಬೇಕು ಅವು ಮಾತ್ರ ತಗೊಂಡು ವೇಸ್ಟ್ ಮಾಡಲ್ಲ. ಹೊರ್ಗಡೆಯಿಂದ ತಮಿಳ್ನಾಡಿಂದ ಬರ್ತಾರೆ. ಮರಕ್ಕೆ ಹತ್ತಿ ನೀಟಾಗಿ ಮರನೆಲ್ಲ ಕ್ಲೀನ್ ಮಾಡಿ ರೋಗ ಇರೋದು ಏನಾರು ಇದ್ದರೆ ಸೊಗೆ ತಗ್ಲಕೊಂಡಿರೋದೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಇನ್ನು ಗೊಬ್ಬರವ ಐದರಿಂದ ಆರು ಅಡಿ ಬಿಟ್ಟು ಮರಗಳಿಗೆ ಸುತ್ತಲೂ ಹಾಕ್ತೀವಿ. ಹಾಕೊಂಬಿಟ್ಟು ಒಂದೊಂದೇ ಮಡಿ ಒಂದೊಂದೇ ಮಡಿ ಉಕ್ಕೆ ಹೊಡ್ಕೊತೀವಿ. ಜಾಸ್ತಿ ಕಳೆ ಇತ್ತು ಅಂದರೆ ಬ್ರಷ್ ಕಟರ್ ಮಡಗಿದ್ದೀವಿ, ಅದರಲ್ಲೆಲ್ಲ ಹೊಡೆದು ಅದನ್ನು ವಾಪಸ್ ಏನು ಕಸ ತೋಟದಲ್ಲಿರುತ್ತೆ ಅದನ್ನೇ ಗೊಬ್ಬರ ಮಾಡಿ ವಾಪಸ್ ಉಕ್ಕೆ ಮಾಡಿ ಅದನ್ನು ಗೊಬ್ಬರ ಮಾಡ್ಕೊತೀವಿ. ಹೊಂಡ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಮೂರು ಬೋರ್ವೆಲ್ಲಿನ ಸಪ್ಲೈ ಬರುತ್ತೆ. ಇದಕ್ಕೆ ಮಾಡ್ಕೊಳಕ್ಕೆ ಮುಂಚೆ ಕಾನ್ಸೆಪ್ಟ್ ಏನಂದರೆ, ನಮ್ಮವೆಲ್ಲ ಇದು ಡ್ರೈ ಏರಿಯಾ. ಇಲ್ಲಿ ಓಡ್ತಿದ್ದಿದ್ದೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ಒಂದು ಮೋಟ್ರ್ ಓಡವು. ನಾವು ಆಟೋ ಸ್ವಿಚ್ ಹಾಕಿ ಸುಮ್ಮನಿರಿವು, ಅದು ಡ್ರೈ ಓಡಿ ಓಡಿ ಮೋಟ್ರೆಲ್ಲ ಸುಟ್ಟೋಗವು. ಆದ್ದರಿಂದ ಏನು ಮಾಡೋದು ಅಂದರೆ ಈಗ ನಮಗೆ ಕಣ್ಣಿಗೆ ಕಾಣಬೇಕು ಇಲ್ಲಿ ನೀರು ಬರ್ತಾ ಇದೆ ಅನ್ನೋದು. ಇಲ್ಲಿ ಬರ್ತಾ ಇಲ್ಲ ಅಂದರೆ ಸ್ಟಾರ್ಟರ್ ಬಾಕ್ಸ್ ಎಲ್ಲ ಇಲ್ಲೇ ಮಡಿಕೊಂಡಿದ್ದೀವಿ, ಪಟ್ಟನ್ನ ಆಫ್ ಮಾಡ್ಕೊತೀವಿ. ಇವೆಲ್ಲ ಎಂಟುನೂರು ಅಡಿ, ಒಂಬೈನೂರು ಅಡಿ, ಸಾವಿರ ಅಡಿ ಈ ಥರ ಮೋಟ್ರುಗಳು ಬಿಟ್ಟಿರೋದು. ಹಂಗಾಗಿ ಅಷ್ಟು ಕೆಳಗಡೆಯಿಂದ ಏನು ಸೀಪೇಜ್ ನೀರಿರುತ್ತೆ ಅಟ್ಲೀಸ್ಟ್ ಅದನ್ನಾರ ತೆಗೆದು ಸ್ಟೋರೇಜ್ ಮಾಡ್ಕೊಂಡು ಅದ್ರಲ್ಲಾರು ಹೊಡಿಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡು ಈಗ ಮೂರು ಬೋರ್ವೆಲ್ಲಿಂದ ನೀರು ಇದಕ್ಕೆ ಬರುತ್ತೆ. ಈ ಬೋರ್ವೆಲ್ಲಿಂದ ಇದ್ರೊಳಗಡೆ ಒಂದು ದೊಡ್ಡ ಮೋಟ್ರ್ ಇಟ್ಟಿದ್ದೀವಿ. ಈ ದೊಡ್ಡ ಮೋಟ್ರಿಂದ ಬಂದು ಎರಡು ಕಡೆ ಕನೆಕ್ಷನ್ ಮಾಡಿದ್ದೀವಿ. ಈ ಪೂರ್ತಿ ಸರೌಂಡಿಂಗಿಗೆಲ್ಲ ಒಂದೇ ಸತಿ ನೀರು ಹೋಗುತ್ತೆ. ಇದು ಹಿಂಗಿಂಗೆ ಬಂದು ಮೂವತ್ತೈದು ಅಡಿ, ಹಿಂಗಿಂಗೆ ಬಂದು ಐವತ್ತೈದು ಅಡಿ ಉದ್ದ, ಮೂವತ್ತೈದು ಅಡಿ ಅಗಲ ಐತೆ.
ಐವತ್ತು
ಈ ಟಾರ್ಪಲ್ಲು ನಾವೇ ಸ್ವಂತ ಫ್ಯಾಕ್ಟ್ರಿಗೆ ಹೋಗಿ ಮಾಡಿಸ್ಕೊಂಬಂದಿರೋದು. ಏಳು ರೂಪಾಯಿ ಒಂದು ಅಡಿ, ಐದು ವರ್ಷ ಗ್ಯಾರಂಟಿ ಕೊಟ್ಟಿದ್ದರು. ಇದು ಆಡನೆ ನಾವೆಲ್ಲ ಈಗ ಏಳು ವರ್ಷದ ಮೇಲೆ ಐತೆ, ಐದು ವರ್ಷ ಗ್ಯಾರಂಟಿ ಕೊಟ್ಟಿದ್ರು, ಏಳು ವರ್ಷ ಐತೆ ಮಾಡಿಸಿ, ಇದುವರೆಗೂ ಡ್ಯಾಮೇಜ್ ಆಗಿಲ್ಲ. ಬೇಸಿಗೆಲೆಲ್ಲ ನೀರು ಸ್ಟೋರೇಜ್ ಮಾಡಿ ಇಟ್ಕೊಬೋದು, ಯಾವಾಗ ಬೇಕು ಅವಾಗ ಬಳಸ್ಕೊಬೋದು ನೀರು ನಮಗೆ. ಇನ್ನು ಸಿಂಗಲ್ ಪೇಸ್ ಕರೆಂಟ್ ಸಂಜೆ ಟೈಮು ಬೇಕಾದ್ರೆ ಬಳಸ್ಕೊಬೋದು, ಇದು ಸಿಂಗಲ್ ಪೇಸಿಗೆ ಓಡುತ್ತೆ. ಲೈನ್ ಇದ್ದಾಗ ವೋಲ್ಟೇಜ್ ಇರೋದಿಲ್ಲ ನಮಗೆ, ಮೂರು ಬೋರ್ ಇರೋದ್ರಿಂದ. ಲೈನ್ ಇದ್ದಾಗ ಈ ಮೋಟ್ರುಗಳು ಓಡಿಸ್ತೀವಿ, ಸಂಜೆ ಸ್ಟೋರ್ ಆದಾಗ ಇದನ್ನು ಹೊರಗಡೆ ತೋಟಕ್ಕೆ ಸಪ್ಲೈ ಮಾಡ್ಕೊತೀವಿ. ಇದು ಬಂದು ಗೋಬರ್ ಗ್ಯಾಸು, ಇದನ್ನೆಲ್ಲ ಮಾಡ್ಕೋಬೋದು ಈಸಿಯಾಗಿ, ಗ್ಯಾಸಿಗೆ ದುಡ್ಡು ಕೊಡೋದು ತಪ್ಪುತ್ತೆ. ಇದು ಮನೆಯಲ್ಲಿ ನಮ್ಮ ನಾಲ್ಕು ಹಸಿದ್ದಾವೆ, ಇದಕ್ಕೆ ಎರಡು ಹಸಿನ ಸಗಣಿ ಆದರೆ ಸಾಕು, ಎರಡು ಟಬ್ಬು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಸಗಣಿ ಆದರೆ ಸಾಕು. ಇದನ್ನು ಈ ರೀತಿ ಕಲ್ಸ್ಕೋಬೇಕು, ನೀರು ಮತ್ತು ಸಗಣಿ ಮಿಕ್ಸ್ ಮಾಡಿ ಕಲಸಿ ಪ್ರತಿದಿನ ಇದಕ್ಕೆ ಬಿಡಬೇಕು. ಇದು ನಾವು ಇವತ್ತು ಬಿಟ್ಟರೆ ನಾಳೆಗೆ ನಮಗೆ ಗ್ಯಾಸ್ ಸಿಗೋದಿಲ್ಲ. ಇದು ಅವ್ರು ಹೇಳೋ ಪ್ರಕಾರ ಇಪ್ಪತ್ತೆರಡು ದಿವಸ ಮಾಗಿದ ಮೇಲೆ ಅದು ಗ್ಯಾಸ್ ಆಗಿ ಪರಿವರ್ತನೆ ಆಗುತ್ತಂತೆ. ನೋಡಿ ಇಲ್ಲಿ ಈಗ ಸಗಣಿ ಬಿಟ್ಟಿದ್ದೀವಿ. ಇದು ಬಂದು ಇಲ್ಲಿ ಡೂಮ್ ಇದೆ ನಮ್ಮದು, ಇದು ಭೂಮಿ ಒಳಗಡೆ ಮಾಡಿಸಿದ್ವಿ.
ಎಂಟಡಿ ಉದ್ದ, ಎಂಟಡಿ ಅಗಲ,
ಎಂಟಡಿ ಉದ್ದ, ಎಂಟಡಿ ಅಗಲ, ಎಂಟಡಿ ಆಳದ್ದು ದೊಡ್ಡ ಡೂಮು. ಇಲ್ಲಿಂದ ಬಂದು ಇಲ್ಲಿಗೆ ಸ್ಟೋರೇಜ್ ಆಗುತ್ತೆ. ಇಲ್ಲಿ ಬಂದು ಇಪ್ಪತ್ತೆರಡು ದಿವಸ ಆದಮೇಲೆ ಗ್ಯಾಸ್ ಬರುತ್ತೆ. ಅಂದರೆ ನಮ್ಗೆ ಇವತ್ತು ಗ್ಯಾಸ್ ಇಪ್ಪತ್ತೆರಡು ದಿನದ ಹಿಂದೆ ಏನು ಸಗಣಿ ಹಾಕಿದ್ವಿ ಅದು ಈಗ ಗ್ಯಾಸ್ ಆಗಿ ಸಿಗೋದು. ಇಲ್ಲಿಂದ ಪೈಪ್ ಕನೆಕ್ಷನ್ ಮುಖಾಂತರ ಮನೆಗೆ ಹೋಗುತ್ತೆ. ನಮ್ಮ ಮನೇಲಿ ಏಳರಿಂದ ಎಂಟು ಜನಕ್ಕೆ ಎರಡು ಟಬ್ ಸಗಣಿ ಒಂದು ದಿವ್ಸಕ್ಕೆ ಹಾಕೊಂಡ್ರೆ ಸಾಕು. ಸಣ್ಣ ಉರಿ ಬರೋದಿಲ್ಲ, ಅದರಲ್ಲಿ ಪ್ರೆಷರ ಬರುತ್ತೆ, ಬೇಗ ಬೇಗ ಆಗುತ್ತೆ. ಆಮೇಲೆ ಯಾವುದೇ ರೀತಿ ಸ್ಮೆಲ್ ಇಲ್ಲ, ಯಾವುದೇ ಅಪಾಯ ಇಲ್ಲ.
ಯಾವುದು ಅಪಾಯನೂ ಇಲ್ಲ.
ಡೂಮ್ ಇಲ್ಲಿರೋದ್ರಿಂದ ಅಡುಗೆ ಮನೇಲಿ ಸಿಲಿಂಡ್ರ್ ಥರ ಯೋಚನೆ ಇಲ್ಲ, ಬರೀ ಪೈಪ್ ಮಾತ್ರ ಹೋಗುತ್ತೆ. ಅಲ್ಲಿ ಲೀಕ್ ಆದ್ರೂ ಸ್ಮೆಲ್ ಬರುತ್ತೆ, ಅದು ಬೇಗ ಹತ್ಕೊಳೋದಿಲ್ಲ ಸಿಲಿಂಡ್ರ್ ಗ್ಯಾಸ್ ಥರ. ನಮಗೆ ಸಿಲಿಂಡ್ರನ್ನೇ ತರೋದಿಲ್ಲ, ನಮ್ಮ ಮನೆ ಸಿಲಿಂಡ್ರನ್ನೇ ಇಟ್ಕೊಂಡಿಲ್ಲ, ಈ ಗೋಬರ್ ಗ್ಯಾಸೇ ಬಳಸೋದು. ಎಲ್ಲರೂ ಆರಾಮಾಗಿ ಮಾಡ್ಕೋಬೋದು. ಇದು ಇಲ್ಲಿ ವಾಲ್ ಇಟ್ಕೊಂಡಿದ್ದೀವಿ.
ಇಲ್ಲಿಂದ ವೇಸ್ಟು.
ಇದು ಇಲ್ಲೆಲ್ಲ ಪೂರ್ತಿ ಗ್ಯಾಸ್ ಆಗಿ ಹೋಗಿದ್ದು ಇಲ್ಲಿಂದ ಬಂದು ಏನು ವೇಸ್ಟ್ ಸಗಣಿ ಉಳ್ಕೊಂಡಿರುತ್ತೆ ಅದು ಇಲ್ಲಿ ಬಂದು ಸ್ಟೋರೇಜ್ ಆಗುತ್ತೆ. ಇಲ್ಲಿ ಹೆಚ್ಚಾಗಿದ್ದು ಈ ಈ ಹೊಳೆ ಮುಖಾಂತರ ಬಂದು ಇಲ್ಲಿ ಬರುತ್ತೆ.
ನಾವು ಇದನ್ನು ಎರೆಹುಳದ ತೊಟ್ಟಿಗೆ ಈ ಕಸ ಹಾಕೊಂಡಿರ್ತೀವಲ್ಲ, ಅದಕ್ಕೆ ಮೇಲ್ಗಡೆಗೆ ಒಂದೊಂದು ಲೇಯರ್ಗೆ ಇದನ್ನು ಹಾಕ್ತೀವಿ. ಆಮೇಲೆ ಸಗಣಿನ ಕಲ್ಲು ಮಣ್ಣು ಮಿಶ್ ಮಿಶ್ರಿತ ಆಗಿರೋದು ಹಾಕ್ಬಾರ್ದು. ಇದಕ್ಕೆ ಕೆಳಗಡೆ ಬಂದು ಕುಂತು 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 ಮುಚ್ಕೊಂಬಿಡುತ್ತೆ. ಕೊಟ್ಟಿಗೆ ಮನೇಲಿ ಗಾರೆ ನೆಲದ ಮೇಲೆ ಮ್ಯಾಟ್ ಮೇಲೆ ಇಕ್ಕಿರುತ್ತಲ್ಲ ಸಗಣಿ, ಆ ಸಗಣಿ ತಂದು ಬಳಸ್ಕೋಬೋದು. ನಾವು ಬೇಕು ಅಂದರೆ ಇದ್ರೊಳಗಡೆಗೆ ಎರಡೆರಡು ಕೆ ಜಿ ಕಾಳಿಂದ ಹಿಟ್ಟು ಹಾಕೊಂಡ್ರೆ ಇಲ್ಲುವೇ ಜೀವಾಮೃತದ ಥರನೇ ರೆಡಿ ಆಗುತ್ತೆ ಅದುವೇ ಅದ್ರೊಳಗಡೆನೆ ಮಾಗಿ. ರೈತರು ಮನೆಯಲ್ಲಿ ಹಸುಗಳು ಸಾಕೊಂಡಿದ್ದೀರಾ ಅವರೆಲ್ಲ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಆಗದಿರಿ ಈಗ ಫೈಬರ್ ನಾವು ರೆಡಿಮೇಡ್ ಬರ್ತಾ ಇದ್ದಾವೆ. ಇತ್ತೀಚೆಗೆ ನೋಡೋದು ಒಂದು ಎರಡು ಸಾವಿರ ಮೂರು ಸಾವಿರ ಲೀಟ್ರದ್ದು ರೆಡಿಮೇಡ್ ಬರ್ತಾ ಇದೆ ಹೊರ್ಗಡೆನೆಯ. ಅದು ಎಲ್ಲ ರೈತರು ಹಸುಗಳು ಸಾಕಿರೋರೆಲ್ಲ ಮಾಡ್ಕೊಳ್ಳಿ. ತಿಂಗಳಿಗೆ ಒಂದೊಂದು ಸಿಲಿಂಡ್ರು ಅಂದರೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈಗ ಇದಕ್ಕೇನಿಲ್ಲ, ಒಂದು ಸತಿ ಇನ್ವೆಸ್ಟ್ಮೆಂಟು ಒಂದು ಮೂರು ನಾಲ್ಕು ಸಾವಿರ ಖರ್ಚು ಮಾಡಿ ಇಟ್ಟಿಗೆ ತಂದು ಕೊಟ್ಟರೆ ಇದೊಂದು ಸ್ಕೀಮ್ನಲ್ಲಿ ಮಾಡಿಸ್ಕೊಂಡಿದ್ದು ನಾವು. ಕೆಲಸಗಾರರದು ಅವ್ರದ್ದೇ, ಅವ್ರಿಗೆ ಇಟ್ಟಿಗೆ ಮರಳು ಎಲ್ಲ ನಾವು ಸಪ್ಲೈ ಮಾಡೋದು ಅಂತ ಹೇಳಿ ಸ್ಕೀಮ್ ಬಂದಿತ್ತು. ಒಂದು ಆರು ಏಳು ಸಾವಿರದೊಳಗಡೆ ಇದು ಆಗೋಗಿತ್ತು. ಇದು ಮಾಡಿಸಿ ಈಗ ನಮ್ಗೆ ಇಪ್ಪತ್ತು ವರ್ಷ ಆಗೈತೆ. ಇಪ್ಪತ್ತು ವರ್ಷದಿಂದನೂ ಇದು ಕೆಟ್ಟೋಗೂ ಇಲ್ಲ, ನಮ್ಮ ಮನೆಗೆ ಸಿಲಿಂಡ್ರನ್ನೂ ತಂದಿಲ್ಲ. ಪೂರ್ತಿ ಎಲ್ಲ ಇದರಲ್ಲೇ ಆಗೋದು. ಬೇಗ ಬೇಗ ಅಡುಗೆ ಆಗುತ್ತೆ, ಯಾವುದೇ ರೀತಿ ಸ್ಮೆಲ್ ಇಲ್ಲ. ಅಡುಗೆ ಮುನ್ ಹಿಂದಿನ ಕಾಲದಲ್ಲಿ ಒಲೆಯಲ್ಲಿ ಮಾಡಾರಲ್ಲ, ಆ ರೀತಿ ಊಟನೂ ಶುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ರುಚಿಯಾಗಿ. ತೆಂಗಿನ ಮರಕ್ಕೆ ಇದು ಗೊಬ್ಬರ ಹೆಂಗೆ ಒಂದು ಪ್ಲಸ್ ಪಾಯಿಂಟು, ಇದು ಅದೇ ರೀತಿ ಇನ್ನೊಂದು ಪ್ಲಸ್ ಪಾಯಿಂಟು. ಇದು ಹೇಗೆ ಅಂದರೆ ಅದು ಗೊಬ್ಬರ ಬೇರುಗಳಿಗೆ ಸಿಕ್ಕಿ ಅಲ್ಲಿ ಕೆಲಸ ಮಾಡಿದರೆ, ಇದು ಒಂಬಳೆ ತೆಂಗಿನ ಮರದಲ್ಲಿ, ಹೂವಿನ ಗಿಡದಲ್ಲಿ, ಬಾಳೆಲಿ ಎಲ್ಲ ಓಪನ್ ಆದಾಗ ಇದು ಒಂದರಿಂದ ಒಂದು ಪರಾಗಸ್ಪರ್ಶ ಆಗಿ ಅರಳುಗಳು ಚೆನ್ನಾಗಿ ಹಿಡಿತವೆ, ಆಮೇಲೆ ಉದುರೋದಿಲ್ಲ. ಅದು ಎರಡು ಎರಡು ಅನುಕೂಲ ಆಗುತ್ತೆ ಇದರಿಂದವ. ಆಮೇಲೆ ನಮ್ಮ ತೋಟದಲ್ಲಿ ನಾಲ್ಕು ಬಾಕ್ಸ್ ಇಟ್ಕೊಂಡಿದ್ದೀವಿ. ನಾಲ್ಕು ಬಾಕ್ಸ್ನಲ್ಲೂ ಹುಳುಗಳಿದ್ದಾವೆ, ಕೆಲಸ ಆಗ್ತಿದೆ. ಒಂದು ಒಂದು ಸತಿ ಒಂದು ರ್ಯಾಕ್ ಪೂರ್ತಿ ಎಂಟು ರ್ಯಾಕ್ ಇದ್ದಾವೆ. ಎಂಟು ರ್ಯಾಕು ಪೂರ್ತಿ ತುಪ್ಪ ಆದರೆ ಮೂರು ತಿಂಗಳು ಬೇಕು ಒಂದು ಸತಿಯ. ನಾವೇನು ಮಾಡ್ತೀವಿ, ಒಂದೊಂದು ರ್ಯಾಕ್ ತುಂಬ್ದಂಗೆ ತುಂಬ್ದಂಗೆ ತಕ್ಕೊಂತೀವಿ. ಒಂದು ಸತಿಗೆ ಒಂದು ಒಂದು ಬಾಕ್ಸಲ್ಲಿ ಮೂರು ಕೆ ಜಿ ನಾಲ್ಕು ಕೆ ಜಿ ತೆಗಿಬೋದು. ವರ್ಷಕ್ಕೆ ಒಂದು ಹನ್ನೆರಡು ಕೆ ಜಿ ಅಷ್ಟು ತುಪ್ಪ ಸಿಗುತ್ತೆ ನಾಲ್ಕು ಬಾಕ್ಸಿಂದವ. ಈಗ ಹೊರ್ಗಡೆ ನಾವು ಖರೀದಿ ಮಾಡ್ತೀವಿ ಅಂತ ಅಂದರೆ ಮಿನಿಮಮ್ ಸಾವಿರ ರೂಪಾಯಿ ಸಾವಿರದ ಮೇಲ್ಗಡೆನೇ ಇದೆ. ನಾವೀಗ ಐನೂರು ರೂಪಾಯಿ ಹೆಂಗೆ ಮಾರಿರೋ ಹತ್ತು ಕೆ ಜಿ ತುಪ್ಪಕ್ಕೆ ಐದು ಸಾವಿರ ಹತ್ತು ಸಾವಿರ ತನಕ ಈಗ ದುಡ್ಡಾಗುತ್ತೆ. ಇನ್ನು ಇದೊಂಥರ ನಮಗೆ ಬೆಳಗ್ಗೆ ಸಂಜೆ ಇಲ್ಲಿ ಏನೋ ಫ್ರೆಂಡ್ ಥರ ಬಂದು ಇಲ್ಲಿ ಮಾತಾಡ್ಸೋದು ಇವನ್ನ. ಈಗ ಅದೇ ನಮಗೆ ಮಾತ್ರ ಕಡಿಯಲ್ಲ, ನಾವು ಇದಕ್ಕೊಂದು ಸಿಗ್ನಲ್ ಇಟ್ಕೊಂಡಿರ್ತೀವಿ, ಹಿಂಗೆ ಬಡ್ದು ಮಾತಾಡಿರೋ ವಾಯ್ಸಿಗೆ ಅವು ಸೆಟ್ಟಾಗಿರ್ತವೆ. ಬೇರೆಯವ್ರು ಬಂದು ಇದು ಓಪನ್ ಮಾಡ್ತಿದ್ದಂಗೆ ಅವ್ರಿಗೆಲ್ಲ ಕಡಿತವೆ. ಈಗ ರೈತರು ತುಪ್ಪ ಪೆಟ್ಟಿಗೆ ಮಾಡ್ಕೊಂಡು ತುಪ್ಪದಿಂದನೂ ದುಡ್ಡು ಮಾಡ್ಕೊಬೋದು, ಇಲ್ಲ ಇದನ್ನು ಡಿವೈಡ್ ಮಾಡಿ ಪೆಟ್ಟಿಗೆ ಬಾಕ್ಸಿಂದ ಅದರಿಂದನೂ ಪೆಟ್ಟಿಗೆನೂ ಮಾರಿ ದುಡ್ಡು ಮಾಡ್ಕೊಬೋದು.
ತೆಂಗಿನ ಮರಕ್ಕೂ ಅನುಕೂಲ.
ಮನೆಗೆ ನಮ್ಗೆ ತುಪ್ಪ ಸಿಗ್ತೈತೆ, ಈಗ ನೆಂಟರುಗಳಿಗೆಲ್ಲ ಕೊಡ್ತೀವಿ. ನೋಡಿ ಈ ರೀತಿ ಇರುತ್ತೆ ಒಳಗಡೆ. ಈ ಮೇಲ್ಗಡೆ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಇದ್ರಲ್ಲಿ ಮಾತ್ರ ತುಪ್ಪ ಕಟ್ಟಿದ್ನ ನಾವು ತಗೊಂಡ್ ಬಳಸ್ಕೋಬಹುದು. ಇದರಲ್ಲೆಲ್ಲ ಕಟ್ಟಿದೆ. ಈ ಕೆಳಗಡೆ ಏನಿದೆ ಇದು ಸಂಸಾರ ಪೆಟ್ಟಿಗೆ ಅಂತ, ಇದು ಜೇ ತುಪ್ಪದ ಪೆಟ್ಟಿಗೆ ಅಂತ ಎರಡು ಬಾಕ್ಸ್ ಇರುತ್ತೆ. ಇದರಲ್ಲಿರೋದನ್ನ ನಾವು ತೆಗಿಬಾರ್ದು. ಇಲ್ಲಿ ಏನು ಅಂದರೆ ಅದು ಮೊಟ್ಟೆ ಇಕ್ಕಣಕ್ಕೆ ರಾಣಿ ಜೇನಿರುತ್ತೆ, ಅದ್ರ ಮೊಟ್ಟೆ ಇಕ್ಕಕ್ಕೆ ಅಲ್ಲಿಗೆ ತುಪ್ಪಕ್ಕೆ ಸಪ್ಲೈಗೆ ಮಾತ್ರ ಇದು. ನಾವು ಇಲ್ಲಿರೋದನ್ನ ತುಪ್ಪ ಮಾತ್ರ ಬಳಸ್ಕೋಬೇಕು. ಇಲ್ಲಿಗೇನು ಮೊಟ್ಟೆ ಇರಲ್ಲ, ಇಟ್ಟಿರಲ್ಲ, ಶುದ್ಧವಾಗಿರುತ್ತೆ ಇದು ಹಂಡ್ರೆಡ್ ಪರ್ಸೆಂಟು. ಇದು ಎರಡು ಎಚ್ ಪಿ ಮಿಷಿನ್ನು. ನಮ್ಮ ತೋಟದಲ್ಲಿ ಏನು ನಾವು ಬೆಂಕಿ ಇಕ್ಕಲ್ಲ. ಈ ಸೊಗೆ ಎಡಮಟೆ ಎಲ್ಲನೂ ಈ ತೋಟದಲ್ಲಿ ಎಲ್ಲೇ ಬೀಳಲಿ ಎಲ್ಲನೂ ತಗೊಂಬಂದು ಸ್ಟಾಕ್ ಇಕ್ಕಂತೀವಿ. ಎರಡು ದಿವಸಕ್ಕೆ ಮೂರು ದಿವ್ಸಕ್ಕೆ ಒಂದು ಸತಿ ಕಟ್ ಮಾಡ್ತೀವಿ. ರೈತರೆಲ್ಲನೂ ಬೆಂಕಿ ಇಟ್ಟು ಅಷ್ಟಾಗ್ಲ ಭೂಮಿನೂ ಸುಟ್ಟೋಗುತ್ತೆ. ಇನ್ನು ಅರಳುಗಳೆಲ್ಲ ಕಾವಿಗೆಲ್ಲ ಸುಟ್ಟೋಗ್ತವೆ. ಬೇಗ ಬೇಗ ಗರಿಗಳೆಲ್ಲ ಬತ್ತದಂಗಾಗಿ ಎಲ್ಲ ಬಿದ್ದೋಯ್ತವೆ. ನಾವೇನು ಸುಡಲ್ಲ. ನೋಡಿ ಇಲ್ಲಿ ಈ ಥರ ಕಟ್ಟಾಗುತ್ತೆ. ಇದನ್ನೆಲ್ಲ ತಗೊಂಡೋಗಿ ಎರೆಹುಳು ತೊಟ್ಟಿಗೂ ತುಂಬ್ತೀವಿ. ಅದು ಜಾಸ್ತಿ ಆಯಿತು ಅಂದರೆ ತೆಂಗಿನ ಮರಗಳಿಗೆ ಮರದ ಸುತ್ತ ಒಂದು ಐದು ಅಡಿ ಸುತ್ತ ಬಿಟ್ಟು ಮರದ ಸುತ್ತನೂ ಸುರಿತೀವಿ. ಇದು ಎರಡು ಎಚ್ ಪಿ ಮಿಷಿನು. ಇದು ರೈತ ಸಂಪರ್ಕ ಕೇಂದ್ರದಲ್ಲಿ ಅವಾಗ ತಗೊಂಡಿದ್ದು, ಎರಡು ಸಾವಿರದ ಹತ್ತನೇ ಇಸ್ವಿಲಿ ತಗೊಂಡಿರೋದು, ಇದುವರೆಗೂ ಬಳಸ್ತಾ ಇದ್ದೀವಿ. ಎರಡು ಬ್ಲೇಡ್ ಬರುತ್ತೆ ಇದರಲ್ಲಿ, ಚೆನ್ನಾಗಿದೆ, ತಗೋಬೋದು. ಅವಾಗ ಹತ್ತು ಸಾವಿರ ರೂಪಾಯಿ, ಈಗ ಹದಿನೇಳರಿಂದ ಹದಿನೆಂಟು ಸಾವಿರ ರೂಪಾಯಿ ಆಗೈತಿ ಈಗ ಇವಾಗಿನ ಬೆಲೆ. ಇದು ಮೇವನ್ನು ಕಟ್ ಮಾಡ್ಕೋಬೋದು ದನಗಳಿಗೆ ಹಾಕೋಕ್ಕೆ. ಅದು ಆ ಟೈಮಲ್ಲಿ ಫ್ರೀ ಇತ್ತು ಅಂದಾಗ ಹಿಂಗೆ ಎಡಮಟ್ಟೆ ನೋಡಿ, ಅದು ಎಡಮಟ್ಟೆ ಎಲ್ಲ ಕಟ್ಟಾಗುತ್ತೆ. ಸೊ ಹಾಗೆ ಈ ಕುರಂಬಳೆ ಇವೆಲ್ಲನೂ ಕಟ್ ಮಾಡ್ತೀವಿ. ಇದೆಲ್ಲ ಕಟ್ಟಾಗುತ್ತೆ, ಎಲ್ಲನೂ ಗೊಬ್ಬರ ಮಾಡ್ಕೋತೀವಿ. ಇದೆಲ್ಲ ಕುರಂಬಳೆ ಕಟ್ ಮಾಡಿರೋದ್ರದ್ದು ಪುಡಿ ಇದು, ತೆಂಗಿನ ಮರದ ಕುರಂಬಳೆದ ಪುಡಿ ಇದು. ಅದೇ ಊರೊಳಗಡೆ ಇದ್ದಿದ್ರೆ ಫ್ರೆಂಡ್ ಕರೆದ್ರು ಅವ್ರು ಕರೆದ್ರು ಅಂತ ಅಲ್ಲಿ ಇಲ್ಲಿ ಹೋಗಿ ಟೈಮ್ ಪಾಸ್ ಆಗೋದು. ಈಗ ನಾವು ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಮ ತೋಟದ ಕೆಲಸ ಮಾಡ್ಕೊತೀವಿ. ಬಿಡುವಿನ ಟೈಮಲ್ಲಿ ರೆಸ್ಟ್ ಮಾಡ್ಕೋಬೋದು ಅಂದರೆ ಮಾಡ್ಕೋಬೋದು. ಇಲ್ಲ ಅಲ್ಲಿ ಯಾವ್ದಾದ್ರು ಒಂದು ಮಡಿ ಉಕ್ಕೆ ಅದ ಬಂದೈತೆ ಅಂದರೆ ಉಕ್ಕೆ ಹೊಡ್ಕೋಬೋದು. ಅಂದರೆ ಇಲ್ಲಿ ಕೆಲ್ಸಕ್ಕೆ ಕೆಲಸಗಳು ನಮ್ಮ ಕಣ್ಣಿಗೆ ಹಿಂಗೆ ತೋಟದೊಳಗೆ ಒಂದು ರೌಂಡ್ ಬಂತು ಅಂದರೆ ಇಲ್ಲಿ ಏನು ಮಾಡ್ಬೋದು, ಇಲ್ಲಿ ಏನಿದೆ ಕೆಲಸ ಅನ್ನೋದು ಗೊತ್ತಾಗುತ್ತೆ. ಅದೇ ಊರೊಳಗಡೆ ಇದ್ದರೆ ಏನೋ ಒಂದು ಇಂಪಾರ್ಟೆಂಟ್ ಏನೋ ಒಂದು ಬರ್ತೀವಿ, ತೋಟದಲ್ಲಿ ಮಾಡ್ತೀವಿ, ವಾಪಸ್ ಹೋಗ್ತೀವಿ. ತೋಟದೊಳಗೆ ಮನೆ ಇರೋದ್ರಿಂದ ಪ್ರತಿಯೊಂದು ಕೆಲಸನೂ ಕಣ್ಣಿಗೆ ಕಾಣುತ್ತೆ. ಇಂಥದ್ದು ಮಾಡ್ಬೋದು ಬಿಡ್ಬೋದು, ಇವತ್ತಿದು ನಾಳೆಕ್ಕಿದು ಅಂತ ಎಸ್ಟಿಮೇಟ್ ಹಾಕ್ಯಂಡು ಕೆಲಸಗಳು ಆರಾಮಾಗಿ ಮಾಡ್ಬೋದು. ಆಗ್ಲಿಲ್ವ ಇವತ್ತು ಆರಾಮಾಗಿ ಒಂದಿವ್ಸ ರೆಸ್ಟ್ ತಗೋಬೋದು. ಅದೇ ಬೇರೆಯವ್ರ ಹತ್ರ ಕೆಲ್ಸಕ್ಕಿದ್ರೆ, ಈಗ ಬೆಂಗಳೂರಲ್ಲಿ ಎಲ್ಲಾರು ಇದ್ದರೆ ಅವ್ರು ಹೇಳಿದ ಟೈಮಿಂಗ್ಸಿಗೆ ಕೆಲಸ ಮಾಡಲೇಬೇಕು, ಅವ್ರು ಕೊಟ್ಟಷ್ಟು ಸಂಬಳ. ಆದರೆ ನಾವೇ ಸ್ವಂತ ದುಡಿಯೋದ್ರಿಂದ ಟಾರ್ಗೆಟ್ ನಾವು ನಮ್ಮ ಶ್ರಮ ಎಷ್ಟಿರುತ್ತೆ ಅದ್ರ ಮೇಲೆ ರೀಚ್ ಮಾಡಿ ಇನ್ನೂ ಜಾಸ್ತಿ ಆದಾಯ ತೆಗಿಬೋದು. ಮುಂಚೆ ಎಲ್ಲರೂ ಕೃಷಿ ಮಾಡಿದರೆ ಏನೂ ಆದಾಯ ಇಲ್ಲ ಅದರಲ್ಲಿ, ಅದು ಇದು ಅಂತ ಹೇಳೋರು. ನಾವು ಅದನ್ನೇ ಸಾಧನೆ ಮಾಡೋಣ ಅಂತ ಹೇಳಿ ಕೈ ಹಾಕ್ದು. ಏನಂದರೆ ಈಗ ಹಾಕಿದ್ದು ಒಂದೇ ಸತಿ ರಿಸಲ್ಟ್ ಸಿಗಲ್ಲ, ಆದರೆ ಅದನ್ನು ಅದಕ್ಕೆ ಅಂತಲೇ ಕೃಷಿಗೆ ಅಂತಲೇ ನಿಂತ್ಕೊಂಡ್ರೆ ಒಂದಲ್ಲ ಒಂದು ಬೆಳೆಲಿ ಅನುಕೂಲ ಆಗ್ತಾ ಇರುತ್ತೆ. ಈಗ ಯಾವುದೋ ಒಂದು ಬೆಳೆ ಬಿದ್ದೋಯ್ತು ಅಂದರೆ ಮಿಶ್ರ ಬೆಳೆ ಮಾಡಿರ್ತೀವಲ್ವ, ಇದ್ರಲ್ಲಿ ದುಡ್ಡು ಬಿದ್ದೋಯ್ತು ಅಂದರೆ ಇನ್ನೊಂದ್ರಲ್ಲಿ ಸಿಗುತ್ತೆ. ಈಗ ಕೊಬ್ಬರಿಲಿ ರೇಟ್ ಕಮ್ಮಿ ಆದರೆ ಎಳ್ನೀರು ಮಾರ್ತೀವಿ, ಎಳ್ನೀರಲ್ಲಿ ದುಡ್ಡು ಸಿಗುತ್ತೆ. ಖುಷಿಯಾಗಿದ್ದೀವಿ, ಹೊರ್ಗಡೆ ಹೋಗಿ ಬರ್ಬೋದು, ಆರಾಮಾಗಿದ್ದೀವಿ, ನಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲ. ನೋಡಿ ಈಗ ನಾವು ಮಾಡ್ತಾ ಇರೋದೆಲ್ಲ ಪೂರ್ತಿ ಸಾವಯವ ಕೃಷಿ. ಈಗ ಸಾವಯವ ಯಾಕೆ ಅಂದರೆ ಈಗ ನೋಡಿ ಎರೆಹುಳದ ಗೊಬ್ಬರ ಮಾಡೋಕ್ಕೆ ಯಾವುದೇ ಒಂದು ರೂಪಾಯಿನ ಖರ್ಚಿಲ್ಲ, ಎರೆಜಲ ಮಾಡೋಕ್ಕೆ ಖರ್ಚಿಲ್ಲ. ಒಂದು ಸತಿ ಅವು ಇನ್ವೆಸ್ಟ್ಮೆಂಟ್ ನಮ್ಗೇನು ಡ್ರಮ್ಗಳು ಸಿಸ್ಟಮ್ ಏನು ಬೇಕು ಅದು ಮಾಡ್ಕೊಂಡ್ರೆ ಇನ್ನು ವರ್ಷ ಅದು ಕೆಟ್ಟೋಗೋ ತನಕನೂ ವೇಸ್ಟ್ ಆಗೋ ತನಕನೂ ಮಾಡ್ಕೋಬೋದು. ಜೀವಾಮೃತ ಮಾಡ್ಕೊಂಡು ಮಾಡ್ಕೊಂಡು ಟೈಮ್ ಇದ್ದಾಗೆಲ್ಲ ಕೊಡ್ಬೋದು. ಇದರಲ್ಲಿ ಬಂಡವಾಳ ಇಲ್ಲ ಜಾಸ್ತಿಯ, ಆದಾಯ ಜಾಸ್ತಿ ಸಾವಯವ ಕೃಷಿಲಿ. ಈಗ ಈಗ ಏನು ಮಾಡ್ತಿದ್ವು, ಸಾಗೆನೆಲ್ಲ ಬೆಂಕಿ ಇಕ್ಕಾರು. ಆದ್ರೆ ಬೆಂಕಿ ಇಕ್ಕೋದ್ರ ಬದಲು ಈಗ ಅದನ್ನೇ ಕಟ್ ಮಾಡಿ ತೆಂಗಿನ ಮರದಿಂದ ಬರೋದನ್ನ ತೆಂಗಿನ ಮರಕ್ಕೆ ರಿಟರ್ನ್ ಗೊಬ್ಬರ ಮಾಡ್ತಿರೋದ್ರಿಂದ ಬೇಸಿಗೆ ಕಾಲದಲ್ಲಿ ಫುಲ್ಲು ಅದ್ರ ಸುತ್ತನೂ ಪುಡಿ ಮಾಡಿ ಎಲ್ಲನೂ ಸುರಿತೀವಿ. ಅವಾಗ ತೇವಾಂಶ ಡ್ರಿಪ್ಪಿನ ನೀರು ಅಲ್ಲೇ ಉಳ್ಕೊಳುತ್ತೆ, ಬಿಸಿಲುದು ಅದಕ್ಕೆ ಬೀಳಲ್ಲ, ಬಿಸಿಲುದು ಹಬೆ. ಅವಾಗ ಶೀತ ಇದು ಹಂಗೆ ಇದ್ದೇ ಇರುತ್ತೆ, ಜೀವಾಣುಗಳು ಅಲ್ಲೇ ಕೆಲಸ ನಡೀತಾ ಇರುತ್ತೆ.